ಆಮೇಲೆ ಈ ಸಾರ್ವಜನಿಕ ಜೀವನದಲ್ಲಿ I A S ಆಫೀಸರ್ಸ್ಗೆ ಏನು ಬಹಳ ಎಕ್ಸ್ಪೋಜರ್ ಇರೋದಿಲ್ಲ. If you think that you got better exposure than us or better exposure than system, I disagree with you. ನೀವು ಮಗ್ಗಿ ಹೊಡೆದು ಪಾಸ್ ಆಗಿ ಬಂದಿರ್ತೀರಿ, ನಾವು ಸಾರ್ವಜನಿಕರಿಂದ ಒದ್ದಾಡಿ ಬಂದಿರ್ತೀವಿ. When you are conceiving a project, I really don't understand, because anyway ನಮ್ಗೆ ಕರೆಸ್ತೀರಿ, ನೀವೆಲ್ಲ ಮಾಡ್ತೀರಿ, ಉದ್ಘಾಟನೆ ಮಾಡ್ತೀರಿ, ಈ ರಿಬ್ಬನ್ ಕಟ್ ಮಾಡಿಸ್ತೀರಿ, ನಮಗೇನು we basically I am very good at numbers. If any politician ಹತ್ರ ನೀವು ಹೋಗಿ ನಂಬರ್ ಡಿಸ್ಕಸ್ ಮಾಡಾದ್ರೆ, ಬರೀ ಪ್ರೆಸೆಂಟೇಷನ್ ನೀವು ಆಫೀಸರ್ಸ್ಗಳು ಕೊಡ್ತಾ ಹೋದ್ರೆ, I really you know don't understand in what frame of mind you want work. The reason is, when we started this B R T S also sir, B R T S start ಮಾಡಿದಾಗ I am not against anybody, don't mistake otherwise, because I felt there already thirty three stops ಅವಲೇ ಇತ್ತು. ಬಿ ಆರ್ ಟಿ ಎಸ್ ನಾವು ಪ್ರಾರಂಭ ಮಾಡಿದಾಗ ತರ್ಟಿ ತ್ರೀ ಸ್ಟಾಪ್ಸ್ ಆಲ್ರೆಡಿ ಇತ್ತು. I asked that lady, ಯಾರು ಮಂಜುಳಾ ಏನಿದ್ರು ಅವರು, ಕರೆಕ್ಟಲ್ಲ? ಕೇಳಿದ್ರು, ಅಲ್ಲಮ್ಮ ತಾಯಿ, ನೀನು ಮೂವತ್ತ್ ಮೂರು ಸ್ಟೆಪ್ ಸ್ಟಾಪ್ಸ್ ಇವತ್ತೇ ಇದಾವೆ, how it is going to be successful? So some people conceive it wrongly. It's not that we are we are we are fighting for our ego, but sometimes when you conceive something wrong. ಆಮೇಲೆ ಈ ಸಾರ್ವಜನಿಕ ಜೀವನದಲ್ಲಿ I A S ಆಫೀಸರ್ಸ್ಗೆ ಏನು ಬಹಳ ಎಕ್ಸ್ಪೋಜರ್ ಇರೋದಿಲ್ಲ. If you think that you got better exposure than us or better exposure than system, I disagree with you. ನೀವು ಮಗ್ಗಿ ಹೊಡೆದು ಪಾಸ್ ಆಗಿ ಬಂದಿರ್ತೀರಿ, ನಾವು ಸಾರ್ವಜನಿಕರಿಂದ ಒದ್ದಾಡಿ ಬಂದಿರ್ತೀವಿ. ಅಷ್ಟು ಬಿಟ್ರೆ ಏನು you got extra, ಅಲ್ಲಿ ಯಾರೋ ಪ್ರೆಸೆಂಟೇಷನ್ ಕೊಡ್ತಾರೆ, ಅದೇ ಪ್ರೆಸೆಂಟೇಷನ್ ತಂದು ನೀವು ನಮಗೆ ತೋರಿಸ್ತೀರಿ. Where is your exposure? ಹೊರಗಡೆ ಹೇಳ್ತಾರೆ sir. So somewhere I feel you know you should apply right mind. It's not that I am criticizing everybody. There are so many people, even politicians also, there are so many good knowledgeable people ಇದಾರೆ. ನೀವು ಕುತ್ಕೊಂಡು ಯಾವುದೇ ಒಂದು ಕನ್ಸ್ಯೂಮ್ ಮಾಡಕ್ಕಲ್ಲಿಗೆ, ನೀವು ಟೆಂಡರ್ ಮಾಡಕ್ಕಲ್ಲಿ ಕೂಡ ಮೊದಲು ಅದ್ರ ಬಗ್ಗೆ ಸಾರ್ವಜನಿಕರಿಗೆ ಕರೆಸಿ ಪಾರ್ಟಿಸಿಪೇಟ್ ಮಾಡಿಸ್ಬಿಟ್ಟು ಇದನ್ನ ಮಾಡಿದ್ರೆ any correction can be made earlier. You call tender, everything ಆಗುತ್ತೆ. ನೀವು ಲಾಸ್ಟಿಗೆ ಬಂದು ನಮಗೆ ಮ್ಯಾಪ್ನ ತೋರಿಸ್ತೀರಿ, ಬಂದು ರಿಬ್ಬನ್ ಕಟ್ ಮಾಡಿ ಹೋಗ್ಬೇಕು, ನಮ್ಗೆ ಅನಿವಾರ್ಯತೆ ಇದೆ, ನಾವು ಮಾಡಬೇಕು, ಮಾಡ್ತೀವಿ. ಆದ್ರೆ ಎಲ್ಲೋ ಒಂದು ಜಾಗದಲ್ಲಿ ಪ್ರಾಕ್ಟೀಸ್ ಬದಲಾವಣೆ ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತು.
ನೀವು ನೋಡ್ತಿದ್ದೀರಾ ಇದು News eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.